ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ತುಂಬಾ ಯೂಸ್ ಆಗುವಂಥ ವಿಡಿಯೋ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ನಿಮಗೂ ಹೆಲ್ಪ್ ಆಗ್ಬೋದು ನೋಡಿ. ನನ್ನ ಕಡೆ ಬೇರೆದವರು ಕೆಲ್ಸಕ್ಕೆ ಬರ್ತಾನಂತೆ ಬಂದಿದ್ದರು, ನಿನ್ನೆ ಅಷ್ಟೇ ಬಂದಿದ್ದರು. ಏನಂತ ಹೇಳಿದರು, ಮನೆಯಲ್ಲಿ ತುಂಬಾ ಇದಿದೆ, ಹಾಗೆ ನಾನು ಸ್ವಲ್ಪ ಮನೆಯಲ್ಲಿ ಹೋಗಿ ಸ್ಟಿಚಿಂಗ್ ಮಾಡ್ತೀನಿ, ಮನೆಯಾಗ ನೀವು ನಾ ಏನು ಹೇಳಿದೆ, ಸ್ಟಿಚಿಂಗ್ ಮಾಡಲಿಕ್ಕೆ ಕೊಡೋದಿಲ್ಲ, ಬೇರೆ ಏನಾದ್ರು ಕೆಲಸ ಕೊಡ್ತೀನಿ ಅಂತಂದರು. ಇಲ್ಲ ನೋಡ್ಕೊಳ್ಳಿ, ನೋಡಿಕೊಂಡು ನನಗೆ ಕೊಡಿ ಕೆಲಸ, ಇದೊಂದು ಬ್ಲೌಸ್ ಕೊಡಿ ಅಂತ ಹೇಳಿದರು. ನಾ ಏನಂದೆ, ಸೈಡ್ ಅಂದರೆ ಇವಾಗ ಕೊಳ್ಳ ಮತ್ತು ಸೈಡ್ ಎಲ್ಲನೂ ಜಾಯಿಂಟ್ ಮಾಡಿ ಕೊಡಿ ಅಷ್ಟೇ ಸಾಕು ಅಂತ ನಾನು ಹೇಳಿದೆ. ಸೊ ಅವ್ರು ಏನು ಮಾಡ್ಯಾರ, ಫ್ರಂಟದು ಎಲ್ಲನೂ ಡಾಟ್ ಹಿಡಿಬೇಡ ಅಂತ ಹೇಳಿದೆ. ಯಾಕಂದ್ರೆ ಗೊತ್ತಿರೋದಿಲ್ಲ ಅವ್ರಿಗೆ, ಅಂದಾಜು ಮೇಲೆ ಸ್ಟಿಚಿಂಗ್ ಮಾಡ್ತಾ ಇರ್ತಾರೆ ಎಲ್ಲರೂ. ಹಾಗೆ ಅದಕ್ಕಾಗಿ ನಾನು ಏನು ಮಾಡಿದೆಪ್ಪ ಅಂತಂದ್ರೆ, ಇದೇ ಥರ ಒಂದು ಜಾಯಿಂಟ್ ಮಾಡಿ ಕೊಡಿ ಅಷ್ಟೇ ನಂಗೆ ಸಾಕು, ನಾನು ಮಾಡ್ಕೊಳ್ತೀನಿ ಅಂತ ಹೇಳಿದೆ ಅವರಿಗೆ. ಇದು ಫ್ರಂಟ್ ಅಷ್ಟು ಬಿಟ್ಟಾರ, ಬ್ಯಾಕ್ ಸೈಡ್ ಏನು ಮಾಡ್ಯಾರ, ಅದು ಜೋಡಿಸ್ಬಿಟ್ಟಾರ ಅವ್ರು. ಏನು ಮಾಡಿ ಡಾಟ್ ಹಿಡಿದು ಜೋಡಿಸ್ಬಿಟ್ಟಾರ. ಇಲ್ಲಿ ಎಲ್ಲ ಮಿಸ್ಟೇಕ್ ಆಗಿದೆ ನೋಡಿ, ತೋರಿಸ್ತಾ ಇದ್ದೀನಿ. ಶೋಲ್ಡರ್ ಡ್ರಾಪ್ ಆಗೋಕ್ಕೆ ತುಂಬಾ ಕಾರಣ ಅದಾವ. ಹಾಗೆ ಒಂದಷ್ಟು ಜನ ಏನು ತಿಳ್ಕೊತಾರೆ, ಮೆಜರ್ಮೆಂಟ್ ತಪ್ಪಿರ್ತೈತಿ, ಅದಕ್ಕೆ ನಾವು ನಮ್ಮದು ಶೋಲ್ಡರ್ ಡ್ರಾಪ್ ಆಕತಿ ಅಂತ ತಿಳ್ಕೊತಾರೆ. ಸೊ ಅವಾಗ ಏನಾಗ್ತೈತಿ ಫ್ರೆಂಡ್ಸ, ತುಂಬಾ ಪ್ರಾಬ್ಲಮ್ ಆಗ್ತೈತಿ ಬ್ಲೌಸಲ್ಲಿ. ಬ್ಯಾಕ್ ಸೈಡ ಫ್ರಂಟ್ ಹಾಗೆ ನಾವು ಡಾಟ್ ಹಿಡಿಬೇಕಾದ್ರೆ ತುಂಬಾ ಕರೆಕ್ಟಾಗಿ ಹಿಡಿಬೇಕು. ಇಲ್ಲಿ ನೋಡಿ, ಡಾಟ್ ಪಾಯಿಂಟ್ ಅನ್ನೋದು ಇದು ಸೆಂಟ್ರಲ್ಲಿ ಬರಬೇಕು. ಇದೇನಿದೆಲ್ಲ ಇದು ಸೆಂಟ್ರ, ಇದು ಇಷ್ಟ ಇತ್ತು. ಇವಾಗ ನೋಡ್ಕೊಳ್ಳಿ, ಡಾಟ್ ಅನ್ನೋದು ಇಲ್ಲಿ ಬರಬೇಕು, ಡಾಟ್ ಪಾಯಿಂಟ್ ಅನ್ನೋದು ಇಲ್ಲಿ ಬರಬೇಕು. ಇವ್ರು ಎಲ್ಲಿ ಏನು ಮಾಡ್ಯಾರ, ಇಲ್ಲಿ ಬಂದೈತಿ. ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ, ಇದು ಡಾಟ್ ಇಲ್ಲಿ ಬರಬೇಕು, ಇಷ್ಟು ಕ್ರಾಸಾಗಿ ಇಲ್ಲಿ ಬರಬೇಕು. ಇದು ಡಾಟು ಎಕ್ಸ್ಟ್ರಾ ಬಂದಿದೆ. ಇವಾಗ ಇಲ್ಲಿ ಹಿಡಿದ ನಂತರ ನಮಗೆ ಮೆಜರ್ಮೆಂಟ್ ಯಾವ ಥರ ಬರುತ್ತೆ ನೋಡ್ಕೊಳ್ಳಿ. ಇದು ನಮಗೆ ಇಲ್ಲಿ ಹಿಡಿದಾಗ ಡಾಟ್ ಅನ್ನೋದು ನೋಡಿ ತೋರಿಸ್ತಾ ಇದ್ದೀನಿ, ಪಾಯಿಂಟ್ ಯಾವ ಥರಪ್ಪ ಅಂತೇಳಿ. ಸ್ಕಿಪ್ ಮಾಡದೆ ದಯವಿಟ್ಟು ವಿಡಿಯೋ ನೋಡಿ, ನಿಮಗೆ ತುಂಬಾ ಹೆಲ್ಪ್ ಆಗ್ಬೋದು. ಇದು ಡಾಟ್ ಅನ್ನೋದು ನೋಡಿ, ಇಲ್ಲಿ ಹಿಡಿದಾಗ ಇದು ವೈಡ್ ಬರುತ್ತೆ ಈ ರೀತಿ. ಇಲ್ಲಿ ನೋಡ್ರಿ, ಮೇಲ್ಗಡೆ ನೋಡ್ತಾ ಇದ್ದೀರಲ್ಲ, ಹೀಗೆ ಬಂದಿದೆ. ಇವಾಗ ಇಲ್ಲಿ ಪಾಯಿಂಟ್ ತಪ್ಪಿರೋದು. ಇವಾಗ ನಾವು ಡಾಟ್ ಇಲ್ಲಿ ಏನಿದೆಯಲ್ಲ, ಇಲ್ಲಿ ಹಿಡಿದಾಗ ಕರೆಕ್ಟಾಗಿ ನಮ್ಗೆ ಮೆಜರ್ಮೆಂಟ್ ಅನ್ನೋದು ಇದೇನಾಗತ್ತೆ, ಡಾಟ್ ನೋಡ್ರಿ ಎರಡು ಸೈಡ್ ಹೀಗೆ ಹಿಡಿದಾಗ ಡಾಟ್ ಅನ್ನೋದು ಕರೆಕ್ಟ್ ಹೀಗೆ ಬರುತ್ತೆ ನೋಡ್ರಿ. ಕೊಳ್ಳ ಯಾವ ಥರ ಬರ್ತಾ ಇದೆ ತೋರಿಸ್ತಾ ಇದ್ದೀನಿ ನೋಡ್ರಿ ನಿಮಗೆ. ಒಂದು ಗುಂಡು ಪಿನ್ನನ ಹಾಕಿ ತೋರಿಸ್ತೀನಿ ತಡೀರಿ ನಿಮಗೆ. ಇವಾಗ ನೋಡ್ಕೊಳ್ಳಿ, ಇದು ಪಾಯಿಂಟ್ ಇವಾಗ ಹೀಗೆ ಇದ್ದಾಗ ಇದು ಡಾಟ್ ಅವ್ರು ಹಿಡಿದಾಗ ಹೀಗೆ ಬಂದಿದೆ, ಅಗಲು ಬಂದಿದೆ. ಇಲ್ಲಿ ನೋಡ್ಕೊಳ್ಳಿ, ನಾವು ಡಾಟ್ ಅನ್ನೋದು ಕರೆಕ್ಟ್ ಹಿಡಿದ ನಂತರ ಇಲ್ಲಿ ನೋಡ್ಕೊಳ್ಳಿ, ಇಷ್ಟಾಗಿ ನಾನು ಪಾಯಿಂಟ್ ಹಾಕಿದೆ, ಪಾಯಿಂಟ್ ಬಿಟ್ಟು ಅವರು ಇದನ್ನು ಮಾಡ್ಯಾರ. ಸೊ ಇಲ್ಲಿ ಒಂದು ಗುಂಡು ಪಿನ್ನ ಹಾಕ್ಕೋತೀನಿ. ಹಾಗೆ ಹಾಗೆ ಸುಮ್ಮನೆ ನಿಮಗೆ ಗುಂಡು ಪಿನ್ನ ಹಾಕಿ ತೋರಿಸ್ತಾ ಇದ್ದೀನಿ.
ಇವಾಗ ನೋಡ್ಕೊಳ್ಳಿ, ಇದೇನಾಗತ್ತೆ ಆವಾಗ ಇದು ಒಳಗಡೆ ಬರ್ತೈತಿ, ಮೇಲ್ಗಡೆ ನೆಕ್ ಅನ್ನೋದು ನೋಡಿ. ಇವಾಗ ಈ ರೀತಿ ಹಿಡಿದಾಗ ನೆಕ್ ಅನ್ನೋದು ನಮಗೆ ಕರೆಕ್ಟಾಗಿ ಫಿಟ್ಟಿಂಗ್ ಲೈನ್ ಅನ್ನೋದು ಕರೆಕ್ಟ್ ಕುಂತ್ಕೊಳ್ತೈತಿ. ನಾವು ಫ್ರಂಟು ಅದೇ ರೀತಿ ಹಿಡಿತೀವಿ, ಬ್ಯಾಕು ಅದೇ ಸೈಡ್ ಅದೇ ಥರ ಹಿಡಿತೀವಿಪ್ಪ ಅಂತಂದರೆ ಏನೂ ಮಾಡೋಕ್ಕಾಗಲ್ಲ ಫ್ರೆಂಡ್ಸ ಅಂಥವ್ರಿಗೆ. ಯಾಕಂದ್ರೆ ನಾನು ಸ್ಟಿಚಿಂಗ್ ಮಾಡ್ತೀವಿ, ನಾವು ಸ್ಟಿಚ್ ಮಾಡ್ತೀವಿ ಅಂತ ಹೇಳ್ತಾ ಇರ್ತಾರೆ. ಎಲ್ಲೆಲ್ಲಿ ಏನೇನು ಮಿಸ್ಟೇಕ್ ಮಾಡ್ತಾ ಇರ್ತಾರೋ ಅವ್ರಿಗೆ ಗೊತ್ತಾ. ಯಾಕಂದ್ರೆ ನಿಮ್ಮ ಹೊಲದಾಗೆ ನಾವು ಹೊಲದೀವಿ, ನಮ್ದು ಯಾಕೆ ಬರ್ತಾ ಇದೆ ಅದು ಒಂದು ಅವ್ರ ತಲೆಯಾಗ ಇಟ್ಕೊಂಡ್ಬಿಟ್ಟಿರ್ತಾರೆ. ಏನು ತಪ್ಪು ಮಾಡಿರ್ತೀವಿ, ಏನು ಮಿಸ್ಟೇಕ್ ಮಾಡಿರ್ತೀವಿ ಅವ್ರಿಗೆ ಅರಿವೇನೇ ಇರೋದಿಲ್ಲ. ಆ ಥರ ಮಾಡಿರ್ತಾರೆ. ಇವಾಗ ನಾವು ಬಿಚ್ಚಿ ಮಾಡಬೇಕು. ಅದಕ್ಕಾಗಿ ನಾ ಇನ್ನೂವರೆಗೂ ಯಾರನ್ನೂ ಕೆಲ್ಸಕ್ಕೆ ತೊಗೊಂಡಿಲ್ಲ ಫ್ರೆಂಡ್ಸ್. ಯಾಕಂದ್ರೆ ಒಮ್ಮೆ ನಾವು ತೊಗೊಂಡು ಈ ಥರ ಬ್ಲೌಸ್ ಕೆಟ್ಟವಪ್ಪ ಅಂತಂದರೆ ಏನಾಗ್ತೈತಿ ಅಂದ್ರೆ ಕಸ್ಟಮರ್ ವಾಪಸ್ ಬರೋದಿಲ್ಲ ಫ್ರೆಂಡ್ಸ್. ಇವಾಗ ಜಸ್ಟ್ ಬರೀ ಇದಷ್ಟೇ ಹಚ್ಚಾರ ಅವರು, ಇದು ಒಂದು ಹಚ್ಚಾರ. ಆದರೂ ಕೂಡ ನಾನು ಇದನ್ನೆಲ್ಲ ಬಿಚ್ಚಬೇಕು. ಇದು ಪಟ್ಟಿ ಬಿಚ್ಚಿ ಮತ್ತು ಡಾಟ್ ಕರೆಕ್ಟಾಗಿ ಡಾಟ್ ಹಿಡಿದು ಪಟ್ಟಿಯನ್ನು ಕೊಡಬೇಕು ನೋಡಿ. ಈ ರೀತಿ ನಮಗೆ ಕರೆಕ್ಟಾಗಿ ಬಂತಪ್ಪ ಅಂತಂದ್ರೆ, ಇದು ಸೆಂಟ್ರಲ್ಲಿ ಬಂತಂದ್ರೆ ನಮಗೆ ನೀಟ್ ಅನ್ನೋದು ಬರ್ತೈತಿ, ಕೊಳ್ಳು ಅನ್ನೋದು ಇದಾಗೋದಿಲ್ಲ, ಜಾರೋದಿಲ್ಲ. ಸೊ ಕೊಳ್ಳು ಜಾರ್ತೈತಿ, ಪದೇ ಪದೇ ಎಲ್ಲರೂ ಹೇಳ್ತಾ ಇರ್ತಾರೆ ಜಾರ್ತೈತಿ. ಯಾಕೆ ಜಾರ್ತೈತೆ ಅಂದ್ರೆ ಡಾಟ್ ಎಲ್ಲೆಲ್ಲೋ ಹಿಡ್ದಿರ್ತಾರೆ, ಇಲ್ಲಿ ಹಿಡ್ದಿರ್ತಾರೆ, ಇಲ್ಲಿ ಹಿಡ್ದಿರ್ತಾರೆ, ಏನೇನೋ ಅವ್ರಿಗೆ ಗೊತ್ತನೇ ಇರೋದಿಲ್ಲ, ಅಂದಾಜಿನ ಮೇಲೆ ತೊಗೋತಾ ಇರ್ತಾರೆ. ನಾವು ಸೊಂಟದ ಸುತ್ತಳತೆ ಮಧ್ಯಭಾಗ ಮಾಡಿಕೊಂಡು ಇದನ್ನು ಡಾಟನ್ನು ಹಿಡಿಬೇಕು, ಅದು ಅವ್ರಿಗೆ ಗೊತ್ತಿರೋದಿಲ್ಲ. ಆ ಥರ ಎಲ್ಲ ಪ್ರಾಬ್ಲಮ್ ಆಗ್ತಾ ಇರ್ತೈತಿ. ಸೊ ಅಂಥವ್ರಿಗೆ ಏನೂ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಇದನ್ನ ಮಾಡ್ತಾ ಇರ್ತಾರೆ, ಆದರೂ ಕೂಡ ಇಲ್ಲ ಮಾಡ್ತೀವಿ ಮಾಡ್ತೀವಿ ಅನ್ನೋಣ ನನಗೆ ಕೊಟ್ಟಿದ್ದೆ. ಜಸ್ಟ್ ಅವರು ನನಗೆ ಇಲ್ಲಿ ನೋಡಿ ಫ್ರಂಟನ್ನು ನಾನು ಅಷ್ಟೇ ಹೇಳಿದೆ, ಅದಕ್ಕೆ ನಾನು ಇಲ್ಲಿ ಅಷ್ಟೇ ಜಾಯಿಂಟ್ ಮಾಡಿಕೊಡಿ ಇಷ್ಟೇ ಅಂದರೆ ಅವ್ರಿಗೂ ಒಂದು ಕೆಲಸ ಕೊಟ್ಟಂಗೆ ಆಗತ್ತೆ, ಭಾಳ ಇದು ಮಾಡ್ಕೊಳ್ತಾ ಇದ್ದಾರೆ ಅಂತೇಳಿ ನಾ ಮಾಡಿದೆ. ಇಲ್ಲಿ ಡಾಟ್ ಹಿಡಿಯೋಕ್ಕಿಂತ ನಾವು ಒಬ್ಬೊಬ್ರು ಕಸ್ಟಮರ್ ಬ್ಲೌಸ್ ಹಿಡಿದಾಗ ಅಳತೆ ಕೊಟ್ಟಿರ್ತಾರಲ್ಲ, ನೋಡಿರ್ತೀನಿ ನಾನು. ಅವ್ರ ಬ್ಲೌಸ್ ಏನಾಗಿರ್ತೈತಪ್ಪ ಅಂದ್ರೆ ಇಲ್ಲಿ ಹಿಡ್ದಿರ್ತಾರೆ, ಅದು ಅಳತೆನೇ ಇರೋದಿಲ್ಲ ಸರಿಯಾಗಿ. ಇಲ್ಲಿ ಹಿಡಿದ್ಬಿಟ್ಟು ಇಷ್ಟೇ ಗ್ಯಾಪ್ ಇರ್ತೈತಿ, ಇಷ್ಟೇ ಅಂದರೆ ಇದು ಸೆಂಟ್ರಲ್ಲಿ ಮಾಡ್ಕೊಂಡೇ ಇರೋದಿಲ್ಲ ಅವರು. ಅದು ಇದು ಸೆಂಟ್ರದಾಗ ಬರ್ತೈತಿ ಇಲ್ಲ ಅನ್ನೋ ಅದು ಗೊತ್ತಿರೋದಿಲ್ಲ ಅವ್ರಿಗೆ. ಅವ್ರನ್ನೇನು ನಾ ಇದನ್ನು ಮಾಡ್ತಾಯಿಲ್ಲ, ದೂಷಿಸತ್ತಿಲ್ಲ, ಅಂದ್ರೆ ಹೇಳ್ತಾ ಇದ್ದೀನಿ ಏನೇನು ತಪ್ಪು ಮಾಡ್ತಾ ಇರ್ತಾರೆ ಅಂಥೇಳಿ. ತಪ್ಪು ಮಾಡಿದಾಗ ಅದನ್ನು ನಾವು ಸರಿ ಯಾವ ಥರ ಮಾಡಿಕೊಂಡು ಸ್ಟಿಚಿಂಗ್ ಮಾಡ್ಬೇಕಂತ ಹೇಳ್ಕೊಡ್ತಾ ಇದ್ದೀನಿ ನಾನು. ಈ ಥರ ಮಿಸ್ಟೇಕ್ ಆದಾಗ ಶೋಲ್ಡರ್ ಡ್ರಾಪ್ ಆಗ್ತೈತಿ. ಒಂದೇ ಕಾರಣ ಎಲ್ಲ, ತುಂಬ ಕಾರಣಗಳದಾವ, ಅವನ್ನೆಲ್ಲ ನಾವು ತಿಳ್ಕೊಬೇಕು, ಟಿಪ್ಸ್ ಮೊದಲು ತಿಳ್ಕೊಬೇಕು, ಅವಾಗ ಬ್ಲೌಸ್ ಹೊಲಿಲಿಕ್ಕೆ ಮುಂದೆ ಬರಬೇಕು. ಸೊ ಇದು ಎಷ್ಟೆಲ್ಲ ಆಯಿತು. ಇವಾಗ ನೆಕ್ಸ್ಟ್ ನೋಡಿ, ಇದು ಬಟ್ಟೆ ಎಲ್ಲ ಜಗ್ಗಿದೆ, ಇದು ಸೂಜಿ ಚೇಂಜ್ ಮಾಡ್ಕೋಬೇಕು. ಸೂಜಿ ಅವ್ರದ್ದು ಬಾದಾಗಿದೆ, ನಿಡಲ್ ಬಾದಾಗಿದೆ, ಅದನ್ನು ಚೇಂಜ್ ಮಾಡ್ಕೊಂಡಿಲ್ಲ ಅವರು, ಅದನ್ನು ಹಾಗೆ ಸ್ಟಿಚಿಂಗ್ ಮಾಡಿಬಿಟ್ಟಾರ. ಆವಾಗ ಈ ಥರ ನಾವು ಕಸ್ಟಮರ್ ಕೊಟ್ಟಾಗ ಬಿಸ್ಕೋಬೇಕಾಗತ್ತೆ. ಇಲ್ಲೇನಿದಿಲ್ಲ ಬಟ್ಟೆ ಈ ಥರ ಆದಾಗ ಅದು ಜಗ್ಗಿದಾಗ ಏನಾಗತ್ತೈತಿ, ಬಟ್ಟೆ ಮೊದಲೇ ಇದು ಸಾದಾ ಬಟ್ಟೆ ಕೊಟ್ಟಿದ್ದಾರೆ, ಇದನ್ನು ಸಾದಾ ಬ್ಲೌಸ್ ಇದೆ ಇದು ಮೊದಲೇ, ಆದರೂ ಕೂಡ ಜಗ್ಗಿದ್ರೆ ಅಸಹ್ಯ ಕಾಣ್ತೈತಿ. ಇವಾಗ ಏನೈತೆ ಜಾಸ್ತಿ ಬ್ಲೌಸನ್ನು ಅಸಹ್ಯ ಕಾಣ್ತೈತಿ ನೋಡಿ. ಈ ರೀತಿ ಪ್ರಾಬ್ಲಮ್ ಆಗ್ತಾ ಇರ್ತೈತಿ.
ಅವನ್ನೆಲ್ಲ ನಾವು ಟಿಪ್ಸ್ ತಿಳ್ಕೊಬೇಕು ಫ್ರೆಂಡ್ಸ. ಈ ಥರ ನೀವೆಲ್ಲ ತಿಳ್ಕೊಬೇಕಾದ್ರೆ ನಾನು ಆನ್ಲೈನ್ ಕ್ಲಾಸು ತೊಗೋತಾ ಇದ್ದೀನಿ. ಇಷ್ಟ ಇದ್ದವರು ಜಾಯಿನ್ ಆಗ್ಬೋದು. ಅದ್ರೊಳಗೂ ಎಲ್ಲನೂ ನಾನು ಡೀಟೇಲಾಗಿ ಹೇಳ್ತಾ ಇದ್ದೀನಿ. ಮತ್ತು ಒಂದು ಬ್ಯಾಚ್ ಸ್ಟಾರ್ಟ್ ಆಗ್ತಾಯಿದೆ, ಅದು ಯಾವಾಗ ಏನು ಎಲ್ಲನೂ ಹೇಳ್ಕೊಡ್ತೀನಿ. ಅದು ನೆಕ್ಸ್ಟ್ ಯಾವಾಗ ಬ್ಯಾಚ್ ಶುರು ಆಗ್ತೈತಿ ಆ ಬ್ಯಾಚ್ ಅಂತ ಹೇಳಿ ಹೇಳ್ಕೊಡ್ತೀನಿ. ಸೊ ಇದು ಏನಿದೆಲ್ಲ ಇಷ್ಟೆಲ್ಲನೂ ನಾವು ತಿಳ್ಕೊಬೇಕು. ಇದು ನೋಡಿ ಎಷ್ಟು ವೈಡ್ ಬಂದಿದೆ ಅಂಥೇಳಿ ಇವನ್ನೆಲ್ಲನೂ ನಾವು ತಿಳ್ಕೊಬೇಕು. ಇದು ಅಂದಾಗ ಶೋಲ್ಡರ್ ಡ್ರಾಪ್ ಆಕತಿ ಫ್ರೆಂಡ್ಸ. ಶೋಲ್ಡರ್ ಡ್ರಾಪ್ ಆಗೋಕ್ಕೆ ಹಲವಾರು ಕಾರಣಗಳದಾವ, ಒಂದೇ ಕಾರಣ ಅಲ್ಲ. ಅಗಲ ಬಗಲ ಅದ ಇದು ಹಿಡೋದ್ರಿಂದೆಲ್ಲ ನಾವು ಇಲ್ಲೆಲ್ಲ ಮೆಜರ್ಮೆಂಟ್ ಕರೆಕ್ಟ್ ಇಟ್ಟರು ಕೂಡ ನಾವು ಸ್ಟಿಚಿಂಗ್ ನಾವು ಎಷ್ಟು ಕಟಿಂಗ್ ಪಾಯಿಂಟ್ ಟು ಪಾಯಿಂಟ್ ಇಟ್ಟು ಕಟಿಂಗ್ ಮಾಡಿರ್ತೀವಿ, ಪಾಯಿಂಟ್ ಟು ಪಾಯಿಂಟ್ ಇಟ್ಟು ಸ್ಟಿಚಿಂಗ್ ಮಾಡಲೇಬೇಕು. ಅಂದಾಗ ಒಂದು ಬ್ಲೌಸ್ ಮೆಜರ್ಮೆಂಟ್ ಅಂದ ಸರಿಯಾಗಿ ನೀಟಾಗಿ ಕುಂತ್ಕೊಳ್ತೈತಿ, ಕಸ್ಟಮರ್ ಬರ್ತಾರೆ. ನಿಮ್ಮ ಕಡೆ ಈ ಥರ ಆದಾಗ ಕಸ್ಟಮರ್ ಬರೋದಿಲ್ಲ. ಅದಕ್ಕೆ ನಾನು ಇನ್ನೂವರೆಗೂ ಯಾರನ್ನೂ ತೊಗೊಂಡಿಲ್ಲ ಫ್ರೆಂಡ್ಸ್. ಯಾಕಂದ್ರೆ ನನ್ನ ಕಡೆ ಎಷ್ಟು ಸಾಧ್ಯ ಆಕತ್ತಲ್ಲ ಅಷ್ಟೇ. ಒಮ್ಮೆ ನಾವು ಮಾರ್ಕೆಟ್ನಾಗ ಹೆಸರು ಕೆಡಿಸ್ಕೊಂಡ್ವಿಪ್ಪ ಅಂತಂದ್ರೆ ಯಾರೂ ನಮ್ಮ ಕಡೆ ಬರೋಕೆ ಒಲ್ಲೆ ಅಂತಾರೆ. ಸೊ ಮೊದಲೇ ಮಾತು ನಾವು ಹೆಸರು ಗಳಿಸ್ಕೋಬೇಕಾದ್ರೆ ತುಂಬ ದಿನ ಹಿಡಿತೈತಿ. ನಾವು ಒಂದು ಲೆವೆಲ್ ಬರಬೇಕಾದ್ರೆ ತುಂಬ ದಿವಸ ಹಿಡಿತೈತಿ. ಅದು ಹೆಸರು ಕೆಡಿಸ್ಕೋಬೇಕಾದ್ರೆ ಒಂದು ಅರ್ಧ ತಾಸು ನೋಡಿರಿ ಅಷ್ಟೇ ಬೇಕಾಗಿರೋದು. ಅದಕ್ಕೆ ಒಬ್ಬರ ಬಾಯಿಂದ ಒಬ್ಬರಿಗೆ ಹೋಯ್ತು ಅಂತ ತಿಳ್ಕೊಳ್ಳಿ, ಅದು ಏನಾಗತ್ತೆ, ಅದು ನಮ್ಮ ಹೆಸರು ಕೆಡ್ತೈತಿ. ಸೊ ಆ ರೀತಿ ಪ್ರಾಬ್ಲಮ್ ಆಗಬಾರ್ದು. ಸೊ ಯಾವುದೋ ಒಂದು ನಾವು ಬಿಸ್ನೆಸ್ ಮಾಡ್ತೀವಪ್ಪ ಅಂತಂದ್ರೆ ನಮಗೆ ನೀಗಿದ್ರೆ ಅಷ್ಟೇ ನಾವು ಮಾಡಬೇಕು. ಬೇರೆದವ್ರನ್ನ ನಾವು ನಂಬ್ಕೊಂಡು ನಾವು ಕೆಲಸ ಮಾಡ್ತೀವಪ್ಪ ಅಂತಂದ್ರೆ ಯಾವಾಗೂ ಆಗೋದಿಲ್ಲ, ಸಾಧ್ಯ ಆಗೋದಿಲ್ಲ ಫ್ರೆಂಡ್ಸ. ಯಾಕಂದ್ರೆ ಅವ್ರು ಬೇರೆ ಬೇರೆ ಕಡೆ ನನಗೆ ಎಷ್ಟೋ ತುಂಬಾ ಹಾರ್ಡ್ ವರ್ಕ್ ಆದರೂ ಕೂಡ ನಾ ಇನ್ನೂವರೆಗೂ ಯಾರಿಗೂ ಕೊಟ್ಟಿಲ್ಲ ಫ್ರೆಂಡ್ಸ. ಅವರು ತುಂಬಾ ರಿಕ್ವೆಸ್ಟ್ ಮಾಡ್ಕೋಕತ್ರು, ಇರ್ಲಿ ಬಿಡು ಏನೋ ನಮ್ಮ ಮನ್ಯಾಗ ಏನಂದ್ರು, ಇಲ್ಲ ನಿನಗೂ ಇವಾಗ ಕ್ಲಾಸ್ ಕೊಂಟೆ ಅಂದ್ರೆ ಇದಾಗ್ತೈತಿ, ಇಷ್ಟಾರು ಜೋಡಿಸ್ಕೊಟ್ರೆ ನೀವು ಹೊಲಿಬೋದಲ್ಲ, ಮನೆಗೆ ಬಂದು ಸಾಯಂಕಾಲ ಹೊಲಿಬೋದಲ್ಲ, ನೋಡ್ಕೋ ಇದೊಂದು ಬ್ಲೌಸ್ ಕೊಡು ಅಂತ ಹೇಳಿದರು ಕೂಡ. ಆದರೆ ನಾ ಏನು ಮಾಡಿದೆ, ಆಯಿತು ಇದೊಂದು ನೋಡೋಣ, ಆಮೇಲೆ ಬೇಕಾದ್ರೆ ಬಿಚ್ಚಿ ನಾ ಸ್ಟಿಚಿಂಗ್ ಮಾಡಿ ಅವ್ರ ಕಸ್ಟಮರ್ಗೆ ಕೊಡ್ತೀನಿ ಅಂತೇಳಿ ಇದೊಂದು ಬ್ಲೌಸನ್ನು ಕೊಟ್ಟೆ ನೋಡಿ ಫ್ರೆಂಡ್ಸ. ಈ ಥರ ಮಾಡ್ಯಾರ. ಸೊ ಅದಕ್ಕೆ ಯಾವಾಗೂ ನಾವು ಬ್ಲೌಸ್ ಯಾವುದೋ ಒಂದು ನಾವು ಮಾಡ್ತೀವಪ್ಪ ಬಿಸ್ನೆಸ್ ಅಂತಂದರೆ ನಮಗೆ ನೀಗಿದ್ರೆ ಅಷ್ಟೇ ನಾವು ಮಾಡಬೇಕಾಗತ್ತೆ. ಸೊ ಇನ್ನೋವರೆಗೂ ಅದಕ್ಕೆ ಎಲ್ಲರೂ ಕೇಳ್ತಾಯಿದ್ರು, ಅಕ್ಕ ಯಾರನ್ನಾರ ತೊಗೋರಿ ಕೆಲ್ಸಕ್ಕೆ, ಒಬ್ಬರೇ ತುಂಬಾ ಪೇಚಾಡ್ತಾ ಇರ್ತೀರ, ಈ ಥರ ನಮಗೂ ನೋಡೋಕ್ಕಾಗಲ್ಲ ನಿಮ್ದು, ಈ ಥರ ಎಲ್ಲನೂ ಮಾಡ್ತಾ ಇರ್ತೀರ, ಒಬ್ಬರೇ ಮಾಡ್ತಾ ಇರ್ತೀರ ಅಂತೇಳಿ. ಎಷ್ಟು ನನಗೆ ಕಷ್ಟ ಆದರೂ ಪರವಾಗಿಲ್ಲ, ಕಸ್ಟಮರ್ ನಾ ಇಷ್ಟು ಮಟ್ಟಿಗೆ ಬರ್ಬೇಕಾದ್ರೆ ತುಂಬಾ ಹಾರ್ಡ್ ವರ್ಕ್ ಮಾಡಿದ್ದೀನಿ, ಹಾಗೆ ತುಂಬಾ ಹೆಸರು ಗಳಿಸ್ಕೋಬೇಕಾದ್ರೆ ತುಂಬಾ ಕಷ್ಟಪಟ್ಟಿದ್ದೀನಿ. ಆ ಹೆಸರು ಉಳಿಬೇಕಪ್ಪ ಅಂತಂದ್ರೆ ಯಾವುದೂ ಮಿಸ್ಟೇಕ್ ಆಗಬಾರ್ದು, ನನ್ನ ಹೆಸರಿಗೆ ಒಂದು ಕಳಂಕ ಬರಬಾರ್ದು ಯಾವುದಕ್ಕೂ. ಇಷ್ಟು ದಿವಸ ಒಂದೇನೋ ಮೇಂಟೈನ್ ಮಾಡ್ಕೊಂಬಂದೀನಿ, ಅದೇ ಥರ ನಾನು ಮೇಂಟೈನ್ ಮಾಡಬೇಕು ಅನ್ನೋ ಸಲುವಾಗಿ ನಾನು ಇನ್ನವರೆಗೆ ಯಾರನ್ನೂ ತೊಗೊಂಡಿಲ್ಲ. ಹಾಗೆ ಇನ್ನು ಮುಂದೆ ಆದರೂ ನನಗೆ ಎಷ್ಟು ನೀಗ್ತೈತಲ್ಲ ಅಷ್ಟೇ ಮಾಡ್ತೀನಿ ಹೊರತಾಗಿ ಇವಾಗ ಕೆಲ್ಸಕ್ಕೆ ತೊಗೊಂಡ್ರು ಕೂಡ ಏನಾರ ಸಣ್ಣ ಪುಟ್ಟ ಕೆಲ್ಸಕ್ಕೆ ತೊಗೋಬೋದು, ಏನಾರ ಮುತ್ತು ಹಚ್ಚೋದು ಮತ್ತು ಹುಕ್ ಹಚ್ಚೋದು ಈ ಥರ ಏನಾರ ಅವ್ರಿಗೆ ಕಲಿಸ್ಕೊಟ್ಟು ತೊಗೊಳ್ತೀನಿ. ಇನ್ನು ಮುಂದೆ ನಾನು ನೆಕ್ಸ್ಟ್ ಇವಾಗ ನನ್ನ ಏನು ಪ್ರೊಫೆಷ್ನಲಿ ಮೇಕಪ್ ಆರ್ಟಿಸ್ಟ್ ಆಗಬೇಕಂತ ಅಂದ್ಕೊಂಡಿದ್ದೀನಲ್ಲ, ಅದನ್ನು ಕಲಿತು ಬಂದ ನಂತರ ನಾವೊಂದು ಟೀಮ್ ವರ್ಕ್ ಮಾಡಿ ಬೇರೆ ಬೇರೆ ಒಂದು ಅಕಾಡೆಮಿನ ಸ್ಟಾರ್ಟ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಏನಾಗ್ತೈತಿ ನೋಡೋಣ ಫ್ರೆಂಡ್ಸ್. ಯಾಕಂದ್ರೆ ದೇವರ ಆಶೀರ್ವಾದ, ನಿಮ್ಮ ಆಶೀರ್ವಾದ ಸದಾ ಹೀಗೆ ಇದ್ದರೆ ಅದು ಅಕಾಡೆಮಿ ಸ್ಟಾರ್ಟ್ ಸದ್ಯದಲ್ಲಿ ಮಾಡಬೇಕು, ಸೆಪ್ಟೆಂಬರ್ ಅಥವಾ ಆಗಸ್ಟಲ್ಲಿ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಎಲ್ಲನೂ ಆವಾಗ ನಿಮಗೂ ಕಲಿಸ್ಕೊಟ್ಟು, ನಿಮ್ಮಲ್ಲಿನ ಅಂದರೆ ನಾನೇ ಕಲಿಸ್ಕೊಟ್ಟು ಪ್ರಿಪೇರ್ ಮಾಡಿ ಕೆಲ್ಸಕ್ಕೆ ತೊಗೋಬೇಕಂತ ಅಂದ್ಕೊಂಡಿದ್ದೀನಿ. ಏನೇನು ಆಗ್ತೈತಿ ಮುಂದೆ ಮುಂದಿನ ದಿನದಲ್ಲಿ ನೋಡೋಣಂತೆ. ಇವಾಗ ಸದ್ಯಕ್ಕೆ ಏನೈತಿಲ್ಲ ಇಷ್ಟು ಮಾಡ್ಕೊಂಡು ಹೊಂಟಿದ್ದೀನಿ. ಈ ಥರ ಎಲ್ಲನೂ ಪ್ರಾಬ್ಲಮ್ ಇರ್ತೈತಿ ಫ್ರೆಂಡ್ಸ, ಅದನ್ನು ನೀವು ಸರಿ ಮಾಡ್ಕೊಳ್ಳಿ ಫ್ರೆಂಡ್ಸ. ಸೊ ಈ ರೀತಿ ಪ್ರಾಬ್ಲಮ್ ಇರ್ತವೆ, ಎಲ್ಲನೂ ನೀವು ಕಲಿಬೇಕು. ಎಲ್ಲಿ ಮಿಸ್ಟೇಕ್ ಮಾಡಿರ್ತೀರಿ ಬ್ಲೌಸ್, ಎಲ್ಲಿ ಮಿಸ್ಟೇಕ್ ಮಾಡಿರ್ತೀರಿ. ಇವಾಗ ಶೋಲ್ಡರ್ ಡ್ರಾಪ್ ಆಗ್ತೈತೆ ಅಂತಂದ್ರೆ ಏನು ಮಾಡ್ಬೇಕು, ಏನು ಮಾಡ್ಬೇಕು, ನೀವು ಏನು ತಪ್ಪಿರ್ತೀರಿ ನಿಮಗೆ ಗೊತ್ತಿರೋದಿಲ್ಲ. ಡಾಟ್ ಎಲ್ಲಿ ಹಿಡಿದಿರ್ತೀರಿ ಏನು ಅದು ಗೊತ್ತಿರೋದಿಲ್ಲ. ಅದು ಡಾಟ್ ನೀವು ಸರಿ ಮಾಡಿಕೊಂಡು ಬಿಚ್ಚಿ ಕೆರೆ ಮತ್ತೆ ಸರಿ ಮಾಡ್ಕೋಬೇಕು ಫ್ರೆಂಡ್ಸ್. ಯಾಕಂದ್ರೆ ಅದು ನಿಮ್ಗೆ ಇಲ್ಲೇ ಹಿಡಿದ್ರೆ ಇಲ್ಲೇ ಮಾಡಿದ್ರೆ ಆಗೋದಿಲ್ಲ. ನೀವು ಬಿಚ್ಚಿ ಎಷ್ಟು ಸಲ ನೀವು ಮಾಡ್ತಿರಲ್ಲ ಅಷ್ಟು ಸಲ ನಿಮಗೆ ಪರ್ಫೆಕ್ಟ್ ಅನ್ನೋದು ಬ್ಲೌಸಲ್ಲಿ ಪರ್ಫೆಕ್ಟ್ ಆಗ್ತೀರಿ. ಆವಾಗ ನಿಮಗೆ ಬುದ್ಧಿ ಬರ್ತೈತಿ. ಯಾವಾಗ ಬಿಚ್ತಿರಲ್ಲ ಆವಾಗ ಹೌದಪ್ಪ ನಾವು ಇಲ್ಲಿ ತಪ್ಪು ಮಾಡ್ತಾ ಇರ್ತೀವಿ, ಇದನ್ನ ನಾವು ಸರಿ ಮಾಡಿಕೊಂಡು ಮಿಸ್ಟೇಕ್ ಮಾಡದೆ ನಾವು ಸ್ಟಿಚಿಂಗ್ ಮಾಡಬೇಕು ಅಂತೇಳಿ ಈ ಥರ ನೀವು ಮಾಡ್ಕೋಬೇಕು. ಒಮ್ಮೆ ಹೆಸರು ಹಾಳಾದ್ರೆ ನಿಮ್ಮ ಕಡೆ ಯಾರೂ ಕಸ್ಟಮರ್ ಬರೋದಿಲ್ಲ ಫ್ರೆಂಡ್ಸ್. ಆದಷ್ಟು ನಿಮಗೆ ಡಾಟಾ ಎಲ್ಲನೂ ನೀವು ತಿಳ್ಕೊಂಡು ಮಾಡ್ಕೊಳ್ಳಿ. ಇವಾಗ ನಾನು ಆನ್ಲೈನ್ ಕ್ಲಾಸಲ್ಲಿ ಎಲ್ಲನೂ ಇವಾಗ ಸ್ಟೂಡೆಂಟ್ಗಳಿಗೂ ತಿಳಿಸಿ ಅದೇ ಹೇಳ್ತಾ ಇರೋದು, ಡಾಟ್ ಮಲ್ ಸರಿಯಾಗಿ ಬರಲಿ, ಫ್ರಂಟ್ ಆಯಿತು ಬ್ಯಾಕ್ ಆಯಿತು. ಅವರು ತುಂಬಾ ಮೊದಲಿನೆಲ್ಲ ಬ್ಲೌಸ್ಗಳು ಕೆಡ್ತಾ ಇದ್ವು ಅಂತೆ, ಇವಾಗ ಬ್ಲೌಸ್ ಎಲ್ಲನೂ ನೀಟ್ ಆಗ್ತಾಯಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಫ್ರೆಂಡ್ಸ್, ಈ ರೀತಿ ಎಲ್ಲನೂ ಮಿಸ್ಟೇಕ್ ಇರ್ತಾವೆ, ಅದನ್ನು ಸರಿ ಮಾಡ್ಕೊಳ್ಳಿ. ನಂದಿನ ಕ್ಲಾಸ್ಗೆ ಹೋಗೋದು ಭಾಳ ದಿವಸ ಇಲ್ಲ ಫ್ರೆಂಡ್ಸ, ಇನ್ನೂ ತುಂಬ ಸ್ಟಿಚಿಂಗ್ ಅದಾವ. ಹಾಗೆ ಆನ್ಲೈನ್ ಕ್ಲಾಸಿಗೆ ಅಂತೇಳಿ ತುಂಬ ಆ ವಿಡಿಯೋಗಳು ಇವಾಗ ಇದು ಮಾಡಿದ್ದೀನಿ. ಅವನ್ನೆಲ್ಲನೂ ನಾನು ಯಾವ ಥರ ಸ್ಟಿಚಿಂಗ್ ಮಾಡಿದ್ದೀನಿ ಅದು ಒಂದು ವಿಡಿಯೋದಲ್ಲಿ ತೋರಿಸ್ತೀನಿ ನಾನು ನಿಮಗೆ. ತೋರಿಸ್ಬಿಟ್ಟು ಏನೈತಲ್ಲ ಎಲ್ಲನೂ ಯಾವ ಥರ ಅಂಬ್ರೆಲಾ ಲೆಹಂಗಾ ಬ್ಲೌಸ್ ಎಲ್ಲನೂ ಸೂಪರಾಗಿ ರೆಡಿಮೇಡ್ ಥರನ ಎಲ್ಲನೂ ರೆಡಿ ಮಾಡಿದ್ದೀನಿ. ಒಂದು ವಿಡಿಯೋ ಮಾಡ್ತೀನಿ ಫ್ರೆಂಡ್ಸ್, ಆದಷ್ಟು ಬೇಗನೆ ಮಾಡ್ತೀನಿ, ನಿಮಗೂ ಯೂಸ್ ಆಗ್ಬೋದು. ಸೊ ಈ ವಿಡಿಯೋದಲ್ಲಿ ನಿಮಗೆ ಏನು ತಿಳಿತು, ಹಾಗೆ ನಾನು ಏನು ಹೇಳಿಕೊಟ್ಟೆ ನಿಮಗೆ ತಿಳಿತು ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಮಾಡಿ. ಹಾಗೆ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ. ಹಾಗೆ ಈ ಥರ ನೀವು ಡಾಟನ್ನು ಹಿಡಿಬೇಕಾಗತ್ತೆ ಶೋಲ್ಡರ್ ಡ್ರಾಪ್ ಆಗೋಕ್ಕೆ. ಇದು ಒಂದು ಕಾರಣ ಇದೆ ನೋಡಿರಿ, ಇದು ಒಂದು ನೀವು ತಿಳ್ಕೊಳ್ಳಿ ಫ್ರೆಂಡ್ಸ. ಇದು ಒಂದು ತಿಳ್ಕೊಂಡು ಕೊಳ್ಳಾಗಲ್ಲ ಬಗಲೆಲ್ಲನೂ ಕರೆಕ್ಟ್ ಇಟ್ಟರೆ ಇದು ಬ್ಲೌಸ್ ಅನ್ನೋದು ಯಾವುದು ಕೆಡೋದಿಲ್ಲ, ಯಾವುದು ಮೆಜರ್ಮೆಂಟ್ ಸರಿಯಾಗಿನ ಬರ್ತೈತಿ. ನೀವು ಕಸ್ಟಮರ್ನ ಆರಾಮ್ಸೆ ಇದು ಮಾಡ್ಬೋದು, ಹ್ಯಾಂಡಲ್ ಮಾಡ್ಬೋದು. ಸೊ ಈ ರೀತಿ ಇದ್ದಾಗ ಪ್ರಾಬ್ಲಮ್ ನಿಮ್ಮ ಕಡೆ ಮಿಸ್ಟೇಕ್ ಇರ್ತೈತಿ. ಹಾಗೆ ಶೋಲ್ಡರ್ ಡ್ರಾಪ್ ಇದೊಂದು ಆಗ್ತಾಯಿದೆ, ಇಲ್ಲಿಗೆ ನಾವು ಕ್ರಾಸ್ ಹಿಡಿದ್ರೂ ಆಗ್ತಾಯಿದೆ ಅಂತಂದ್ರೆ ನೀವು ಇಲ್ಲಿ ಡಾಟ್ ಅನ್ನೋದು ಹೆಚ್ಚು ಕಡಿಮೆ ಹಿಡಿದ್ರು ಅದು ನಾವು ಇಲ್ಲಿ ಎಷ್ಟೋ ಕ್ರಾಸ್ ಹಿಡಿದ್ರು ಕೂಡ ಅದ ನಿಮಗೆ ಏನಾಗ್ತೈತೆ ಅಂತಂದ್ರೆ ಶೋಲ್ಡರ್ ಡ್ರಾಪ್ ಆಗೋದೇನೆ. ಇವಾಗ ನೀವು ಮೊದಲ ಡಾಟ್ ಅನ್ನೋದು ನೀಟಾಗಿ ಕಲ್ಕೊಳ್ಳಿ. ಡಾಟ್ ಅನ್ನೋದು ಪಾಯಿಂಟ್ ಟು ಪಾಯಿಂಟ್ ಇಟ್ಟು ನೀವು ಕಲಿತ್ರಂತಂದ್ರೆ ಅದು ನಿಮಗೆ ಪರ್ಫೆಕ್ಟಾಗಿ ಬ್ಲೌಸ್ ಎಲ್ಲರದು ಆರಾಮ್ಸೆ ಕಸ್ಟಮರ್ ಬ್ಲೌಸ್ಗಳು ಆರಾಮ್ಸೆ ನೀವು ಕಟ್ಟಿಂಗ ಸ್ಟಿಚಿಂಗ ಮಾಡ್ಬೋದು. ಮಸ್ತ್ ಸ್ಟಿಚಿಂಗ್ದಲ್ಲಿ ನೀವು ಮುಂದೆ ಬರ್ಬೋದು ಫ್ರೆಂಡ್ಸ್. ಹಾಗೆ ಈ ವಿಡಿಯೋದಲ್ಲಿ ಎಲ್ಲರಿಗೂ ಯೂಸ್ ಆಯ್ತು ಅಂತ ತಿಳ್ಕೊತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.